ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇದು ಶನಿವಾರದ ವಿಡಿಯೋ. ಬೆಳಗ್ಗೆಯಿಂದಾನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಶನಿವಾರ 4 ಗಂಟೆಯಿಂದ, ಬೆಳಗಿನ ಜಾವ 4 ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಹಾಗೆ ನಮ್ಮ ಪಕ್ಕದ ಮನೆ ಆಂಟಿಯವರು ರಂಗೋಲಿ ಹಾಕಿ ಕಲರ್ಸ್ ಎಲ್ಲ ಹಾಕಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿನ ಹಾಕೋಣ ಅಂತ ಹೇಳಿ ನಿನ್ನೆ ನೈಟೇ ಡಿಸೈಡ್ ಆಗಿ ಮಲಗಿದ್ವಿ. ಹಾಗಾಗಿ ಬೆಳಗ್ಗೆ 4 ಗಂಟೆಯಿಂದನೇ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯೂಶ್ವಲಿ ಇವರು ತುಂಬಾ ಚೆನ್ನಾಗಿ ರಂಗೋಲಿನ ಹಾಕ್ತಾರೆ, ನೋಡ್ತಾ ಇರ್ಬೋದು ನೀವು. ಹಾಗಾಗಿ ಅವರು ರಂಗೋಲಿ ಹಾಕ್ತಾಯಿದ್ರು, ನಾನು ಕಲರ್ಸ್ ಹಾಕ್ತಾ ಇದ್ದೆ ಅಷ್ಟೇ. ಆ್ಯಕ್ಚುಲಿ ನಾವು ಮೂರೇ ರಂಗೋಲಿನ ಹಾಕೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಹಾಕ್ತಾ ಹಾಕ್ತಾ ನಮಗೆ ಗೊತ್ತಿಲ್ಲದೇ 9 ರಂಗೋಲಿನ ಹಾಕ್ಬಿಟ್ಟಿದ್ವಿ. ಹಾಗೆ ರಂಗೋಲಿ ಡಿಸೈನ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.
ಹಾಗೆಯೇ ನಾನು ಆವಾಗಲೇ ಹೇಳ್ದಾಗೆ ಅವರು ರಂಗೋಲಿನ ಹಾಕ್ಕೊಡ್ತಾ ಇದ್ದರು, ನಾನು ಕಲರ್ಸ್ನೆಲ್ಲ ತುಂಬ್ತಾ ಇದ್ದೆ. ಇಬ್ಬರು ಕೂಡ ಮಾತಾಡಿಕೊಂಡು ಕೆಲಸನ ಮಾಡ್ಕೊಳ್ತಾ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಈ ರೀತಿ ರಂಗೋಲಿನ ಹಾಕ್ಕೊಂಡು ಕಲರ್ಸ್ ಎಲ್ಲ ಹಾಕ್ಕೊಳೋದು ಮನೆ ಮುಂದೆ. ತುಂಬಾ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಹಾಗೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ನಾನು ಕಲರ್ಸ್ ಎಲ್ಲ ಹಾಕ್ತಾ ಇದ್ದೀನಿ. ಆಂಟಿ ಕಲರ್ಸ್ ಹಾಕಿದ್ರ ಮೇಲೆ ಔಟರ್ ಲೈನ್ ಎಲ್ಲ ಹಾಕ್ತಾ ಇದ್ದರು, ಹಾಗೆ ಒಳಗಡೆ ಸ್ವಲ್ಪ ಡಿಸೈನ್ ಕೂಡ ಮಾಡ್ತಾಯಿದ್ರು. ತುಂಬಾ ನೀಟಾಗಿ ಹಾಗೆ ತುಂಬಾ ಕರೆಕ್ಟಾಗಿ ರಂಗೋಲಿನ ಹಾಕ್ತಾರೆ ಅವರು. ಹಾಗಾಗಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಏನಾದ್ರು ಫೆಸ್ಟಿವಲ್ಸ್ ಇದ್ದರೆ ನಾನು ಅವ್ರ ಕೈಯಲ್ಲೇ ರಂಗೋಲಿನ ಹಾಕಿಸ್ಕೊಳ್ಳೋದು. ಈಗ ನೋಡಿ, ಕಲರ್ಸ್ ಎಲ್ಲ ತುಂಬಿದ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ಎಲ್ಲ ರಂಗೋಲಿನೂ ಕೂಡ ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕಂದರೆ ವೀಡಿಯೋ ಮಾಡ್ಕೊಳ್ತಾ ಮಾಡ್ಕೊಳ್ತಾ ತುಂಬಾ ಲೇಟ್ ಆಗಿಬಿಡುತ್ತೆ ರಂಗೋಲಿ ಎಲ್ಲ ಹಾಕ್ಕೊಳ್ಳೋದು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಈಗ ಫುಲ್ಲು ರಂಗೋಲಿ ಎಲ್ಲ ಹಾಕಾದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾವು ಆವಾಗಲೇ ಹೇಳಿದ್ವಲ್ವ, 3 ರಂಗೋಲಿ ಹಾಕಬೇಕು ಅಂತ ಅಷ್ಟೇ ಅಂದ್ಕೊಂಡಿದ್ದಿದ್ದು, ಬಟ್ ಹಾಕ್ತಾ ಹಾಕ್ತಾ 9 ರಂಗೋಲಿನ ಹಾಕ್ಬಿಟ್ಟಿದ್ವಿ ಮನೆ ಹತ್ರ ಅಂತ ಹೇಳಿ. ಹಾಗೆ ಯಾವ್ಯಾವ ಡಿಸೈನು ಯಾವ್ಯಾವ ಥರ ಬಂದಿದೆ, ಹಾಗೆ ಕಲರ್ಸ್ ಎಲ್ಲ ಯಾವ ರೀತಿ ಹಾಕಿದ್ದೀವಿ ಅಂತ ಹೇಳಿ ಕಮೆಂಟ್ಸ್ ಮಾಡಿ ಹೇಳಿ. ಹಾಗೆ ರಂಗೋಲಿ ಎಲ್ಲ ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡಿ, ಯಾವ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಮನೆ ಮುಂದ್ಗಡೆ, ತುಂಬಾ ಚೆನ್ನಾಗಿತ್ತು. ಏನೋ ನಾವೇ ಗಣೇಶನ ಇಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನನಗೆ. ನೋಡಿ, ಈಗ ಲಾಸ್ಟಿಂದ ತೋರಿಸ್ತಾ ಇದ್ದೀನಿ. ನಮ್ಮ ಮನೆ ಮತ್ತು ಅವ್ರ ಮನೆ ಮುಂದ್ಗಡೆ ಈ ರೀತಿ ರಂಗೋಲಿನ ಹಾಕ್ಕೊಂಡಿದ್ದೀವಿ ನಾವು. ಇನ್ನು ಗಣೇಶನಿಗೆ ಮೋದಕ ಮಾಡೋದಕ್ಕೆ ಅಂತ ಹೇಳಿ ಕಾಯಿನೂ ಕೂಡ ತುರ್ಕೊಳ್ತಾ ಇದ್ದೆ ನಾನು. ಆ್ಯಕ್ಚುಲಿ ನಿನ್ನೆ ನೈಟೇ ಕಾಯಿ ತುರಿದಿಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಕಾಯಿನೂ ಕೂಡ ತರಿಸಿ ಅದನ್ನು ಕೂಡ ನೀಟಾಗಿ ಸಿಪ್ಪೆ ಸುಲಿದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಫ್ರೆಶ್ಶಾಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸಿತ್ತು. ಹಾಗಾಗಿ ಕಾಯಿನ ತುರಿದಿಟ್ಕೊಂಡಿರಲಿಲ್ಲ, ಫ್ರೆಶ್ಶಾಗೆ ಮಾಡ್ಕೊಳ್ಳೋಣ ಅಂತೇಳಿ ಫ್ರೆಶ್ಶಾಗೆ ಕಾಯಿನ ತುರ್ಕೊಂಡು ಇವಾಗ ಮೋದಕನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗೋವಷ್ಟು ಕಾಯಿನ ತುರ್ಕೊಂಡಿದ್ದೆ ನಾನು. ಒಂದು ಬೌಲ್ ಆಗೋವಷ್ಟು ಕಾಯಿ ತುರಿ, ಹಾಗೆ ಒಂದು ಬೌಲ್ ಆಗೋವಷ್ಟು ಬೆಲ್ಲದ ಪುಡಿನ ಹಾಕ್ಕೊಂಡ್ರೆ ಸಾಕಾಗುತ್ತೆ ಅಂತ ಹೇಳಿ.
ಒಂದು ಬೌಲಷ್ಟು ತುರ್ಕೊಳ್ತಾ ಇದ್ದೀನಿ ಅಷ್ಟೇ. ಜಾಸ್ತಿ ಏನು ಮಾಡ್ಕೊಳ್ತಾ ಇಲ್ಲ, ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಗಣೇಶನಿಗೆ ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ನಮ್ಮನೇಲೇನು ಗಣೇಶನ ಕೂರಿಸೋ ಪದ್ಧತಿ ಏನು ಇರಲಿಲ್ಲ. ನಾವು ಗಣೇಶನ ಹಾಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಹಾಗಾಗಿ ನೈವೇದ್ಯಕ್ಕೆ ಅಂತ ಹೇಳಿ ಕಡುಬು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಡುಬುನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಇವನ್ನ ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಘಮ ಬರೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಒಂದು ಕಪ್ ಅಳತೆಯಲ್ಲಿ ಕಾಯಿ ತುರಿನ ತುರ್ಕೊಂಡು ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಜೊತೆ ಡ್ರೈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪುಡಿ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಉಂಡೆ ಬೆಲ್ಲ ಇತ್ತು ಅಂದರೆ ಅದನ್ನು ಕುಟ್ಕೊಂಡು ಈ ರೀತಿ ಪುಡಿ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀರೇನು ಹಾಕೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದೇ ನೀರು ಬಿಟ್ಕೊಂಡು ಅದೇ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೋದು. ಈಗ ನೋಡ್ತಿರ್ಬೋದು, ನಾನು ಆವಾಗಲೇ ಹೇಳ್ದಾಗೆ ಚೆನ್ನಾಗಿ ಎಲ್ಲ ನೀರು ಬಿಟ್ಕೊಂಡು ಕಾಯಿ ತುರಿ ಹಾಗೆ ಗಸಗಸೆ, ಎಳ್ಳು, ಇನ್ನು ಕೊಬ್ಬರಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ ನೋಡಿ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಏಲಕ್ಕಿ ಹಾಗೆ ಸಕ್ಕರೆ ಪುಡಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಏಲಕ್ಕಿ ಪುಡಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಘಮನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡ್ಮೇಲೆ ಮತ್ತೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದು ನೀರೆಲ್ಲ ಎವಾಪ್ರೇಟ್ ಆಗಿ ಚೆನ್ನಾಗಿ ಕೋಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅದಾದಮೇಲೆ ಸೈಡಲ್ಲಿ ತೆಗ್ದಿಟ್ಟಿದ್ದೀನಿ ತಣ್ಣಗಾಗೋದಕ್ಕೆ ಅಂತ ಹೇಳಿ. ಈಗ ಇನ್ನೊಂದು ಕಡಾಯಿನ ಇಟ್ಕೊಂಡು ಅದಕ್ಕೆ 1.5 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪನ ಹಾಕ್ಕೊಂಡು ನೀರನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಕಡುಬು ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟಿನ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ 1.5 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿರುತ್ತೆ. ಹಾಗೆ ಸ್ವಲ್ಪ ನೀರು ಹೆಚ್ಚು ಕಡಿಮೆ ಅಂತ ಏನು ಅನಿಸಲ್ಲ. 1.5 ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟೆಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕೂಡ ತಣ್ಣಗಾಗಕ್ಕೆ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಬಿಸಿ ಇದೆ ಅನ್ನುವಾಗಲೇ ಒಂದು ಪ್ಲೇಟಿಗೆ ಈ ರೀತಿ ತಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಬಿಸಿ ಇದೆ ಅನ್ನುವಾಗಲೇ ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಬೇಕಾದರೂ ಅದ್ಕೊಳ್ತಾ ಈ ರೀತಿ ಚೆನ್ನಾಗಿ ನಾದ್ಕೊಂಡು ಈ ರೀತಿ ಮುದ್ದೆ ಕಟ್ಕೊಂಡು ಇಟ್ಕೊಳ್ಬೇಕು. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಮುದ್ದೆ ಆಗಿದೆ. ಈಗ ಅಕ್ಕಿ ಹಿಟ್ಟಿನ ಮುದ್ದೆ ಕೂಡ ರೆಡಿಯಾಗಿದೆ. ಹಾಗೆ ಸ್ಟಫಿಂಗ್ ಕೂಡ ತಣ್ಣಗಾಗಿದೆ, ಅದು ಕೂಡ ರೆಡಿಯಾಗಿದೆ. ಈಗ ಮೋದಕ ಮಾಡ್ಕೊಳ್ಳೋಣ. ಈ ರೀತಿ ಮೋದಕ ಮೋಲ್ಡ್ ಇರುತ್ತಲ್ವ, ಮೋದಕ ಮೋಲ್ಡ್ನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ತುಪ್ಪನ ಹಚ್ಕೊಳ್ಬೇಕು, ಯಾಕಂದರೆ ಈಸಿಯಾಗಿ ಮೋದಕ ಎಲ್ಲ ರಿಮೂವ್ ಆಗಬೇಕಲ್ವ ಆ ಮೋಲ್ಡಿಂದ. ಹಾಗಾಗಿ ಸ್ವಲ್ಪ ತುಪ್ಪನೂ ಕೂಡ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಕಡೆ ತುಪ್ಪನ ಹಚ್ಕೊಂಡಿದ್ದಾದಮೇಲೆ ಇದನ್ನು ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನ ಇದ್ರೊಳಗಡೆ ಹಾಕಿ ಸ್ಟಫ್ ಮಾಡ್ಕೊಳ್ಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪನೇ ಹಿಟ್ಟನ್ನ ತಗೊಂಡು ಇದ್ರೊಳಗಡೆ ಹಾಕ್ಕೊಳ್ಬೇಕು. ಇದ್ರೊಳಗಡೆ ಹಾಕ್ಕೊಂಡು ಮಿಡಿಲಲ್ಲಿ ಗ್ಯಾಪ್ ಬಿಟ್ಕೊಳ್ಬೇಕು. ಯಾಕಂದರೆ ನಾವು ಕೊಬ್ಬರಿ ಸ್ಟಫಿಂಗ್ನ ಮಾಡ್ಕೊಂಡಿದ್ದಲ್ವ, ಆ ಕೊಬ್ಬರಿ ಸ್ಟಫಿಂಗ್ ಹಾಕ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಈ ರೀತಿ ನಿಮಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಈ ರೀತಿ ಮಿಡಿಲಲ್ಲಿ ಗ್ಯಾಪ್ ಬಿಟ್ಟು ಸೈಡ್ ಎಡ್ಜಸ್ ಎಲ್ಲ ಅದಕ್ಕೆ ಅಂಟ್ಕೊಳ್ಳೋ ಥರ ಈ ರೀತಿ ಮಾಡ್ಕೊಳ್ಬೇಕು. ಈಗ ನೋಡಿ, ಮಿಡಿಲ್ ಗ್ಯಾಪ್ ಆಗಿದೆ. ಈ ಮಿಡಿಲ್ ಗ್ಯಾಪಲ್ಲೇ ನಾವು ಸ್ಟಫಿಂಗ್ನ ಹಾಕ್ಕೊಳ್ಳೋದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಸ್ಟಫಿಂಗ್ನ ತಗೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಇದ್ರೊಳಗಡೆ ಸೇರಿಸ್ಕೊಳ್ಬೇಕು. ಹೋಲ್ ಇರುತ್ತಲ್ವ, ಅದರೊಳಗಡೆ ಸೇರಿಸ್ಕೊಂಡು ಮತ್ತೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ತಗೊಂಡು ಈ ರೀತಿ ಕ್ಲೋಸ್ ಮಾಡ್ಕೊಳ್ಳೋದು ಅಷ್ಟೇ. ಮೇಲ್ಗಡೆಯಿಂದ ಈ ರೀತಿ ತಿಕ್ಕಾಗಿ ಕ್ಲೋಸ್ ಮಾಡ್ಕೊಂಡಾದಮೇಲೆ ಈಗ ಒಂದು ಪ್ಲೇಟ್ನ ಇಟ್ಕೊಂಡು ಮೋಲ್ಡ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಮೋದಕನ ಮಾಡ್ಕೊಳ್ಬೋದು ಈ ರೀತಿ ಮೋಲ್ಡ್ ಇದ್ದರೆ ಅಂತ ಹೇಳಿ ನೋಡಿ. ಈಗ ಲಾಕ್ ಓಪನ್ ಮಾಡಿದ ತಕ್ಷಣ ಮೋದಕ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಎಲ್ಲ ಮೋದಕನೂ ಕೂಡ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 15 ಮೋದಕ ಆಗಿದ್ವು. ಹಾಗೆ ಈ ಮೋದಕ ಎಲ್ಲ ಮಾಡ್ಕೊಂಡಾದಮೇಲೆ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕಲ್ವ, ಹಾಗಾಗಿ ಇಡ್ಲಿ ಕುಕ್ಕರ್ ಪಾತ್ರೆನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೊಂದೇ ಮೋದಕನ ಇಟ್ಕೊಂಡು ಇಡ್ಲಿ ಕುಕ್ಕರಲ್ಲಿ ಸ್ಟೀಮ್ ಮಾಡ್ಕೊಳ್ಳೋದು ಅಷ್ಟೇ. ಒಂದು 10 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುವಂಥ ಮೋದಕ ರೆಡಿಯಾಗಿಬಿಡುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಗಣೇಶನಿಗೆ ತುಂಬಾ ಪ್ರಿಯವಾಗಿರ್ತಕ್ಕಂಥ ಪ್ರಸಾದ ರೆಡಿಯಾಗಿಬಿಡುತ್ತೆ ನೋಡಿ. ಎಷ್ಟು ಈಸಿಯಾಗಿ ಹಾಗೆ ಎಷ್ಟು ಸಿಂಪಲ್ಲಾಗಿ ಈ ರೀತಿ ಮೋದಕನ ಮಾಡ್ಕೊಳ್ಬೋದು ಅಂತ. ನನಗಂತೂ ಇದು ಮೋದಕ ಅಂದರೆ ತುಂಬಾ ಇಷ್ಟ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರೊಳಗಡೆ ಹಾಕೋತೀವಲ್ಲ ಸ್ಟಫಿಂಗ್, ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ಅದರಿಂದನೇ ಗಣೇಶನಿಗೆ ಅವಲಕ್ಕಿ ಎಲ್ಲ ಮಾಡೋದು. ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಈಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಸಿಂಪಲ್ಲಾಗಿ ಅವಲಕ್ಕಿನ ಮಾಡಿಕೊಂಡಿದ್ದೆ. ಆಲ್ರೆಡಿ ನಾನು ಅವಲಕ್ಕಿ ರೆಸಿಪಿನ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಹಾಗೆ ಅಷ್ಟೇ ಟೇಸ್ಟಿಯಾಗಿ ಈಸಿಯಾಗಿ ಯಾವ ರೀತಿ ಅವಲಕ್ಕಿನ ಮಾಡ್ಕೊಳ್ಬೋದು ಅಂತ ಹೇಳಿ. ಹಾಗಾಗಿ ಅವಲಕ್ಕಿ ರೆಸಿಪಿನ ಇಲ್ಲಿ ಶೇರ್ ಮಾಡಿಲ್ಲ. ಇನ್ನು ಅವಲಕ್ಕಿಗೆ ಚಟ್ನಿ ಪುಡಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಚಟ್ನಿ ಪುಡಿ ಹಾಗೆ ಮೋದಕನೂ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಮುಗಿಸ್ಕೊಂಡಾದಮೇಲೆ ನಮ್ಮ ಅಣ್ಣನ ಮನೆಯಲ್ಲಿ ಗಣೇಶನ ಕೂಡ ಕೂರಿಸಿದ್ರು. ಅವರು ಕೂಡ ಇನ್ವೈಟ್ ಮಾಡಿದರು ನಮ್ಮನ್ನು. ಹಾಗಾಗಿ ಅವ್ರ ಮನೆಗೂ ಕೂಡ ಹೋಗಿ ಬಂದ್ವಿ. ಗಣೇಶ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇವರು ಒಂದು ತಿಂಗಳು ಗಣೇಶನ ಇಡ್ತಾರೆ. ಅಂದರೆ ಈ ಗಣೇಶನ ಹಬ್ಬದಿಂದ ದಸರಾ ಹಬ್ಬವರೆಗೂ ಗಣೇಶನ ಇಟ್ಟಿರ್ತಾರೆ. ಅಲ್ಲೆಲ್ಲ ಗಣೇಶನ ನೋಡಿಕೊಂಡು ಅಣ್ಣನ ಮಾತಾಡಿಸ್ಕೊಂಡು ಆದಮೇಲೆ ಇವಾಗ ಚಿನ್ಮಯ್ ಸ್ಕೂಲಲ್ಲಿ ಕೂಡ ಗಣೇಶನ ಕೂರಿಸಿದ್ರು. ಅವನು ಕೂಡ ಹೋಗೋಣ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನ ಸ್ಕೂಲ್ ಹತ್ರನೂ ಕೂಡ ಬಂದಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ರಂಗೋಲಿಯಲ್ಲೇ ಗಣೇಶನ ಬಿಡಿಸಿ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಹಾಗೆ ಸಿಂಪಲ್ಲಾಗಿ ಡೆಕೋರ್ ಮಾಡಿದ್ರು ಕೂಡ ತುಂಬಾ ಲಕ್ಷಣವಾಗಿ ಮಾಡಿದರು. ಹಾಗೆ ರಂಗೋಲಿನೂ ಕೂಡ ಅಷ್ಟೇ ಚೆನ್ನಾಗಿ ಹಾಕಿದ್ರು. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you all.